ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಜಲಜೀವನ್ ಯೋಜನೆ ಯಲಬುರ್ಗಾ ತಾಲೂಕಿನ ತಿಪ್ಪನಹಾಳದಲ್ಲಿ ಯಶಸ್ವಿಯಾಗಿದೆ. ಈ ಕುರಿತು ಒಂದು ವರದಿ.
ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಗಾಣದಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಿಪ್ಪನಹಾಳದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಶುದ್ಧ ಕುಡಿಯುವ ನೀರು ದೊರೆಯುತ್ತಿದೆ. ವಾರದ ಏಳು ದಿನವೂ ನೀರು ಪೂರೈಕೆ ಆಗುತ್ತಿರುವ ತಾಲೂಕಿನ ಮೊದಲ ಗ್ರಾಮ ಎನ್ನುವ ಹಿರಿಮೆಗೆ ಪಾತ್ರವಾಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯಡಿ ಕೆರೆ ತುಂಬಿಸುವ ಮತ್ತು ಕುಷ್ಟಗಿ ತಾಲೂಕಿನ ಯಲಬುರ್ಗಾ ತಾಲೂಕಿನಲ್ಲಿ ಕುಡಿಯುವ ನೀರಿನ ಯೋಜನೆಯನ್ನು ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಮೂಲಕ ಅನುಷ್ಠಾನ ಮಾಡಲಾಗುತ್ತಿದ್ದು, ಕುಡಿಯುವ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ದೂರ ಸಾಗಬೇಕಾಗಿದ್ದ ಜನರಿಗೆ ಮನೆಯ ಮುಂದೆಯೇ ನಲ್ಲಿಯ ಮೂಲಕ ನೀರು ಲಭ್ಯವಾಗುತ್ತಿದೆ. ದೂರದರ್ಶನದೊಂದಿಗೆ ಗ್ರಾಮದ ಶಾಂತ, ಈ ಮುಂಚೆ ನೀರಿಗಾಗಿ ಬಹಳ ದೂರ ಹೋಗಬೇಕಾಗಿತ್ತು. ಇದೀಗ ನಲ್ಲಿಯ ಮೂಲಕ ಮನೆಯ ಮುಂದೆಯೇ ನೀರು ಪೂರೈಕೆಗೆ ಅವಕಾಶ ಮಾಡಿಕೊಟ್ಟಿರುವುದು ಅನುಕೂಲವಾಗಿದೆ ಎಂದು ಹೇಳಿದರು.
ನೀರ್ ಈಗ ಚಲೋ ನಡ್ದಾವ್ರಿ. ಅವಾಗ ಬರೇ ಬಾವಿ ನೀರ್ ತರ್ತಿದ್ರಿ, ಬೋರ್ ನೀರ್ ತರ್ತಿದ್ರಿ. ಈಗ ಮನೆ ಮನೆ ನಳ ಹಾಕ್ಸ್ಯಾರ್ರಿ, ಮನೆ ಮನೆ ನಳ ನಳ ಕೊಟ್ಟಾರ್ರಿ. ಎಲ್ಲಾ ಸವಲತ್ತು ನೀರಿಂದ ಬಾಳ ಇದ ಐತ್ರಿ ಈಗ. ಅವಾಗ ಬಾಳ ಪ್ರಾಬ್ಲಮ್ ಇತ್ರಿ, ಈ ಪ್ರಾಬ್ಲಮ್ ನೀರಿಂದ ಏನ್ ಇಲ್ರಿ ಈಗ. ಎಲ್ಲಾ ಮನಿಗೊಂದ್ ನಳ ಆಗ್ಯಾವ್ರಿ. ಅವಾಗ ಒಂದ್ ಎಲ್ಲಾರ ಒಂದು ಬೋರ್ ಇದ್ದುರಿ, ಎಲ್ಲಾರ ಒಂದ್ ಬಾವಿ ಇದ್ರಿ, ಆ ಬಾವಿ ನೀರಿಗ್ ಹೋಗ್ಬೇಕಾಕಿತ್ತು, ಒಂದ್ ಬೋರ್ ನೀರ್ ಜಗ್ಬೇಕಾಕಿತ್ತು. ಈಗ ಏನಿಲ್ರಿ, ಮನಿ ಮನಿ ನಳ ಎಲ್ಲಾ ಸ ನೀರಿಂದ ಬಾಳ ಸವಲತ್ತು ಐತ್ರಿ.
ಶಿಕ್ಷಕಿ ನಾಗರತ್ನ, ಮನೆಯಿಂದ ಶಾಲೆಗೆ ಬಾಟಲಿಯಲ್ಲಿ ನೀರು ತರುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದೀಗ ಜಲಜೀವನ್ ಮಿಷನ್ ಅನುಷ್ಠಾನದಿಂದಾಗಿ ಶುದ್ಧ ಕುಡಿಯುವ ನೀರು ಸಿಗುತ್ತಿದೆ. ಇಲ್ಲಿನ ಬಹುದಿನಗಳ ಸಮಸ್ಯೆ ಬಗೆಹರಿದಿದೆ ಎಂದು ತಿಳಿಸಿದರು.
ಬರ್ಬೇಕಾದ್ರೆ ಮಕ್ಕಳಿಗೆ ನೀರ್ ಇರ್ತಿರ್ಲಿಲ್ಲ ಕುಡಿಯೋದಕ್ಕೆ. ಆಮೇಲೆ ಈ ಕೊಳೆಯಾದಂತ ನೀರನ್ನೇ ಕುಡಿಬೇಕಾಗ್ತಿತ್ತು. ಆದ್ರೆ ಈ ಜಲಜೀವನ್ ಮಿಷನ್ ಅಡಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರನ್ನು ಬಿಡೋದ್ರಿಂದ ಮಕ್ಕಳಿಗೆ ತುಂಬಾ ಅನುಕೂಲಕರವಾಗಿದೆ. ಇಲ್ಲಿ ನಮ್ಮ ಶಾಲೆಯಲ್ಲಿ ನೀರು ಒಳ್ಳೆ ಶುದ್ಧವಾದ ನೀರು ಸಿಗೋದ್ರಿಂದ ಮಕ್ಕಳ ಆರೋಗ್ಯದ ಮೇಲೆ ಯಾವುದೇ ದುಷ್ಟ ಪರಿಣಾಮಗಳು ಬೀರೋದಿಲ್ಲ.
ಮತ್ತೊಬ್ಬ ಶಿಕ್ಷಕ ಎಚ್ ದೊಡ್ಡನಗೌಡ, ಶಾಲೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಜಲಜೀವನ್ ಮಿಷನ್ ಯೋಜನೆ ಅನುಷ್ಠಾನದಿಂದಾಗಿ ನೀರಿನ ಕೊರತೆ ತಪ್ಪಿದೆ. ಎಲ್ಲರಿಗೂ ಶುದ್ಧ ಕುಡಿಯುವ ನೀರು ಲಭ್ಯವಾಗುತ್ತಿದೆ ಎಂದು ಹೇಳಿದರು.
ಮಕ್ಕಳಿಗೆ ಫ್ಲೋರೈಡ್ ನೀರು ಸರಬರಾಜಾಗ್ತಿದ್ದು, ಆ ಅದರಿಂದ ಅನೇಕ ರೋಗಗಳು ಉಲ್ಬಣವಾಗ್ತಿದ್ವು. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರು ಸರಬರಾಜಾದ್ಮೇಲೆ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ಸಿಗ್ತದೆ, ಶಾಲೆಯಲ್ಲಿ ಅಡುಗೆ ತಯಾರಿಸಲು ಶುದ್ಧ ಕುಡಿಯುವ ನೀರು ಸಿಗ್ತದೆ, ಹಾಗೆ ಗ್ರಾಮದಲ್ಲಿ ಕೂಡ ಶುದ್ಧ ಕುಡಿಯುವ ನೀರು ಸಿಗ್ತದೆ. ಅದನ್ನು ಎಲ್ಲಾ ಗ್ರಾಮದವರು ಸದ್ಬಳಕೆ ಮಾಡಬೇಕು, ಸುಸ್ಥಿರವಾಗಿ ಬಳಸಿಕೊಂಡು ಮುಂದಿನ ಪೀಳಿಗೆಗೆ ಅದನ್ನು ಉಳಿಸಿಕೊಳ್ಬೇಕಂತ ಹೇಳ್ತಾ ಇದ್ದೀನಿ.
ಗ್ರಾಮ ಪಂಚಾಯಿತಿ ಸದಸ್ಯ ಹನುಮಂತ ಶಂಕರೇಗೌಡ, ಜಲಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೂ ಕೇಂದ್ರ ಸರ್ಕಾರ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುತ್ತಿದೆ. ಇದು ಗ್ರಾಮದ ಜನರಲ್ಲಿ ಸಂತಸಕ್ಕೆ ಕಾರಣವಾಗಿದೆ ಎಂದರು.
ಮೊದಲು ನಮಗೆ ಕುಡಿಯಲು ನೀರು ಇರುತ್ತಿರಲಿಲ್ಲ. ಬೇರೆ ಹಳ್ಳಿಯಿಂದ, ಬೇರೆ ಬೋರ್ವೆಲ್ಲಿಂದ ಫ್ಲೋರೈಡ್ ಯುಕ್ತ ನೀರನ್ನು ಕುಡಿತಿದ್ದೇವೆ. ಜಲಜೀವನ್ ಮಿಷನ್ ನೀರು ಚೆನ್ನಾಗಿದೆ. ಪ್ರತಿಯೊಂದು ಮನೆ ಮನೆಗೂ ನೀರು ತಲುಪಿದೆ. ನಮ್ಮಲ್ಲಿ ಸುಮಾರು ಎರಡು ನೂರ ಎಪ್ಪತ್ತೆರಡು ಜೆ ಜೆ ಎಲ್ ಎಂ ನಲ್ಲಿಗಳು ಪ್ರತಿಯೊಬ್ಬರ ಮನೆ ಮುಂದೆ ಇವೆ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಸವರಾಜ್ ಬಂಗಾರಿ, ದಿನದ ಇಪ್ಪತ್ನಾಲ್ಕು ಗಂಟೆ ಹಾಗೂ ವಾರದ ಏಳು ದಿನಗಳು ಜನರಿಗೆ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಈ ಜಲಜೀವನ್ ಮಿಷನ್ ಬಂದಲ್ಲಿಂದ ಎಲ್ಲಾ ಜನರಿಗೆ ಅನುಕೂಲ ಆಗಿದೆ ರೀ. ಈ ನೀರ್ ಬಂದಲ್ಲಿಂದ ನಮ್ಗ ಎಲ್ಲಿ ಹೋಗೋದೇ ಬೇಕಿಲ್ಲ, ಮನೆ ಮುಂದೆ ನೀರು ಬರ್ತದ್ರಿ. ಈಗ ಬಂದಲ್ಲಿಂದ ಬಹಳ ನಮ್ಮ ಜನರಿಗೆ ಅನುಕೂಲ ಆಗಿದೆ ರೀ. ಅಂಗನವಾಡಿ ಕೇಂದ್ರಕ್ಕೆ ಅನುಕೂಲ ಇದೆ, ಸ್ಕೂಲ್ ಮಕ್ಕಳಿಗೆ ಅನುಕೂಲ ಆಗಿದೆ ರೀ. ಮತ್ತೆ ಎಲ್ಲಾ ಮನೆಗೆ ಮನೆ ಮನೆಯವರಿಗೆ ಅನುಕೂಲ ಆಗಿದೆ ರೀ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸೂರ್ಯಕುಮಾರಿ, ಕೃಷ್ಣಾ ಮೇಲ್ದಂಡೆ ಮೂಲಕ ತಿಪ್ಪನಹಾಳ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರು ಒದಗಿಸಲಾಗುತ್ತಿದ್ದು, ಗ್ರಾಮಸ್ಥರು ನೀರನ್ನು ವ್ಯರ್ಥ ಮಾಡದೆ ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದು ತಿಳಿಸಿದರು.
ಬಹು ಗ್ರಾಮ ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ ಅಲ್ಲಿ ಶುದ್ಧೀಕರಣ ಮಾಡಿಸಿ ಆ ನೀರನ್ನು ಈ ಎಲ್ ಎನ್ ಟಿ ನೀರು ಇದರಿಂದ ಆ ಇಲ್ಲಿ ರಾಜೀವ್ ಗಾಂಧಿ ವಾಟರ್ ಸಪ್ಲೈ ಅಂತಂದು ಅದ್ ಆ ಯೋಜನೆ ಅಡಿಯಲ್ಲೂ ಸಹಿತ ಪ್ರತಿ ಮನೆ ಮನೆಗೂ ಸಹಿತ ಶುದ್ಧ ಮತ್ತು ನದಿ ನೀರನ್ನು ಶುದ್ಧೀಕರಣ ಮಾಡಿಸಿ ಪ್ರತಿ ಮನೆ ಮನೆಗೂ ಸಹಿತ ಅದನ್ನ ಸಪ್ಲೈ ಮಾಡ್ತಾ ಇದೀವಿ.
ಜಲಜೀವನ್ ಮಿಷನ್ ಯೋಜನೆ ಜಾರಿಯಿಂದಾಗಿ ಕೊಪ್ಪಳ ಜಿಲ್ಲೆಯ ತಿಪ್ಪನಹಾಳ ಗ್ರಾಮದ ಜನರಿಗೆ ಶುದ್ಧ ಕುಡಿಯುವ ನೀರು ದೊರೆಯುತ್ತಿರುವುದು ಗ್ರಾಮದ ಜನರ ಹರ್ಷಕ್ಕೆ ಕಾರಣವಾಗಿದೆ.